ದಸರಾ ಹಬ್ಬದ ನಿಮಿತ್ತ ಹುಬ್ಬಳ್ಳಿಯ ಬೆಂಗೇರಿಯ ಗ್ರಾಮ ದೇವತಾ ದೇವಸ್ಥಾನದಲ್ಲಿ ಗುರುವಾರ ಸಂಜೆ ಶ್ರೀ ಗಿರಿಜಾ ಕಲ್ಯಾಣ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಬೆಂಗೇರಿಯ ಮಹಿಳೆಯರು ಸಮೂಹವಾಗಿ ಪಾಲ್ಗೊಂಡು ಶಿವಪಾರ್ವತಿಯರ ಕಲ್ಯಾಣೋತ್ಸವವನ್ನು ಭಕ್ತಿಭಾವದಿಂದ ಆಚರಿಸಿದರು. ಕಾರ್ಯಕ್ರಮಕ್ಕೆ ಸರ್ವಧರ್ಮ ಸಮಾಜ ಸೇವಕರಾದ ಡಾ. ರಮೇಶ್ ಮಹಾದೇವಪ್ಪನವರ್, ಗ್ರಾಮ ಹಿರಿಯರು, ಪ್ರಮುಖರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯ ಬೀರಪ್ಪ ಖಂಡೇಕರ್, ಮಾಜಿ ಸದಸ್ಯರಾದ ಹೂವಪ್ಪ ದಾಯಗುಡಿ, ಆನಂದ ಬೆಂಗೇರಿ, ಗುರುಸಿದ್ದಪ್ಪ ಕುಂದಗೋಳ, ಅಡವೆಪ್ಪ ಹೊಸಮನಿ, ಶೇಖು ಹೊಸಮನಿ, ಕಲ್ಲಪ್ಪ ಚಿಕ್ಕತುಂಬಿ, ಚಂದ್ರು ಪೂಜಾರ, ಬಸವರಾಜ, ಕಲ್ಲಪ್ಪ ಖಂಡೇಕರ್, ಯುವಕರು, ಹಿರಿಯರು ಮತ್ತು ಮಹಿಳಾ ಭಕ್ತರು ಭಕ್ತಿಭಾವದಿಂದ ಪಾಲ್ಗೊಂಡರು. ದಸರಾ ಹಬ್ಬದ ಅಂಗವಾಗಿ ಪ್ರತಿದಿನವೂ ಪ್ರವಚನ, ಮಹಿಳೆಯರಿಂದ ಸಹಸ್ರನಾಮಾವಳಿ ಪಾರಾಯಣ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಕ್ತಿಪೂರ್ವಕವಾಗಿ ನಡೆಯುತ್ತಿವೆ. ಒಟ್ಟು 9 ದಿನಗಳ ಕಾರ್ಯಕ್ರಮಗಳು ನಡೆಯಲಿದ್ದು, ಎಲ್ಲಾ ವಯಸ್ಸಿನ ಭಕ್ತರಲ್ಲಿ ನಂಬಿಕೆ ಮತ್ತು ಸಂಪ್ರದಾಯದ ಪ್ರೀತಿಯನ್ನು ಬೆಳೆಸುವ ಪ್ರಯತ್ನವಾಗಿದೆ. ಶ್ರೀ ಗಿರಿಜಾ ಕಲ್ಯಾಣ ಎಂಬ ಈ ಪವಿತ್ರ ಆಚರಣೆಯ ಮೂಲಕ ಹಿಂದಿನ ಸಂಪ್ರದಾಯವನ್ನು ಮುಂದಿನ ಪೀಳಿಗೆಗೆ ಪಠ್ಯರೂಪದಲ್ಲಿ ಪರಿಚಯಿಸುವ ಕೆಲಸ ಮಾಡಲಾಗಿದೆ. ಈ
ಇಲ್ಲಿ ಬ್ರಾಹ್ಮಣರ ಆನಂದ್ ಅವ್ರು ಅಂತ ಅದಾರ್ರಿ. ಅವ್ರು ಗಿರಿಜಾ ಕಲ್ಯಾಣ ಮಾಡಿಸ್ಬೇಕು ನಮ್ಮ ದೇವಿಗೆ ಅಂತೇಳಿ ಒಂದು 10 ವರ್ಷದಿಂದ ಅನ್ನಕುಂತಿದ್ರಿ. ಈ ಸಲ ಮಾಡ್ಸಿದ್ರಿ. ಎಲ್ಲ ದೇವಿ ಬಗ್ಗೆ ಅದ್ರದ್ದು ಮದ್ವಿದು ಏನೇನು ಫಂಕ್ಷನ್ ಮಾಡೋದು ಅದನ್ನೆಲ್ಲ ತೋರಿಸಿ, ಒಳಕಲ್ ಪೂಜಾ, ಬಿಸಿಕಲ್ ಪೂಜಾ, ಎಣ್ಣೆ ಹಚ್ಚಿ ಅರ್ಶಿನ ಹಚ್ಚೋದು ಎಲ್ಲ ಶಿವಗ ಪಾರ್ವತಿಗೆ ಮಾಡಿದ್ರಿ. ಬಳಿ ಕಂಕಣ ಕಟ್ಟೋದು ಮತ್ತು ಮುತ್ತೈದೆಯರ ಕರೆದು ಆರತಿ ಮಾಡಿಸೋದು, ಇದೇ ಮದ್ವಿದ ಒಂದು ಮದ್ವಿದ ಏನು ತಿಳ್ಕೊಬೇಕ ಅನ್ನುವಂಥದ್ದು ಈಗಿನ ಮಕ್ಕಳಿಗೆ ಅರ್ಥ ಆಕೈತಿ. ಮತ್ತು ಗಿರಿಜಾ ಕಲ್ಯಾಣ ಇದ್ರೊಳಗೆ ಭಾಗವಹಿಸಿದ್ರೆ ಎಲ್ಲಾರ್ದು ಹೆಲ್ದಿಲಿಂದ ಹಿಡ್ಕೊಂಡು ಪ್ರಕೃತಿ ಮನಿಯೊಳಗ ಎಲ್ಲ ಚಲೋ ಆಕೈತಿ. ಮದ್ವೆ ಆಗ್ಲಾರ್ರು ಮದ್ವೆ ಆಗ್ತಾರ, ಮಕ್ಕಳಾಗ್ಲಾರ್ರು ಮಕ್ಕಳು ಆಕ್ಕವು ಅನ್ನುವಂಥ ಉದ್ದೇಶ ತೊಟ್ಲ ಸದಾ ತೂಗ್ಸಿದ್ರಿ ಅವ್ರು. ಭಾಳ ಸರಿ ಅನಸ್ತ್ರಿ. ಅದೆಲ್ಲ ಸಂಪ್ರದಾಯ ಮತ್ತೆ ತಿಳ್ಕೊಬೇಕಲ್ರಿ ಮುನ್ನವ್ರು. ಈಗೆಲ್ಲ ಕೆಲವೊಂದ್ ಮಕ್ಳು ಮರ್ಯಾತ್ ಬಿಟ್ಟಾರ. ಮಾಡು ಮದ್ವಿ ಹಂಗ ಐತ್ರಿ ಅದು. ಈಗ ನಾವು ಮಾಡ್ತೇವಲ್ಲ ಇಲ್ಲಿ ಹಳ್ಳಿ ಒಳಗ, ತೊಟ್ಲ ತೂಗುವಾಗ ಯಾ ಹಾಡ್ ಹಾಡ್ಬೇಕ, ಬಿಸಿಕಲ್ಲ ಬೀಸುವಾಗ ಯಾವ್ದು, ಕುಟ್ಟುವಾಗ ಯಾವ್ದು, ಅವನ್ನೆಲ್ಲ ಹಾಡ್ಸಿದ್ರಿ ಅವ್ರು ನಿನ್ನೆ. ಅವರು ಇದು ಮಾಡಿದ್ರಿ ಅಂತೇಳಿ ಎಲ್ಲಾ ಪದ ಹಾಕಿದ್ರಿ. ಅಳಿಗಿ ಮನಿಯೇ ಮಾದೇವಿ ಕರಿಯರೆ ಸುವಿ ಸುವಾಲೆ, ಇದ್ರಿನ ಮನಿಯ ಶ್ರೀದೇವಿ ಕರಿಯರೆ ಸುವಿ ಸುವಾಲೆ, ಒಳಕಲ್ಲ ಪೂಜಾ ಮಾಡಿರೆ ಸುವಿ ಸುವಾಲೆ, ಮುತ್ತಿನ ಉಡಿಯ ತುಂಬಿರೆ ಸುವಿ ಸುವಾಲೆ, ಮನಿ ದೇವಿ ಎಲ್ಲವಗ ಉಡಿಯ ತುಂಬಿರೆ ಸುವಿ ಸುವಾಲೆ, ಕಂಕಣ ಕಟ್ಟಾಕ ಕರಿಯರೆ ಸುವಿ ಸುವಾಲೆ, ಅರಸನ ಹಚ್ಚಾಕ ಕರಿಯರೆ ಸುವಿ ಸುವಾಲೆ, ಕುಂಕುಮ ಹಚ್ಚಾಕ ಕರಿಯರೆ ಸುವಿ ಸುವಾಲೆ, ಗಂಧ ಬಟ್ಟ ಇಡಾಕ ಕರಿಯರೆ ಸುವಿ ಸುವಾಲೆ, ಮ್ಯಾಳಿಗಿ ಮನೆಯ ಮಾದೇವಿ ಕರಿಯರೆ ಸುವಿ ಸುವಾಲೆ, ಇದ್ರಿನ ಮನೆಯ ಶ್ರೀದೇವಿ ಕರಿಯರೆ ಸುವಿ ಸುವಾಲೆ, ಕಲ್ಲಿಗಿ ಮುಖಾಕಿ ಎಲ್ಲಾ ದೇವರ ನೆನೆಯರೆ ಸುವಿ ಸುವಾಲೆ, ಶಿವ ಪಾರ್ವತಿ ನೆನೆಯರೆ ಸುವಿ ಸುವಾಲೆ, ಗೋಧಿಯ ಬೀಸುನು ಬಾರ ಗೌರ, ಗೋಧಿಯ ಬೀಸುನು ಬಾರ ಗೌರ, ಬಿತ್ತಾಕ ಇಟ್ಟೇನೆ ಗೌರ, ಗೋಧಿ ಬೀಸುನು ಬಾರ ಗೌರ.
ಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಿನ್ನೆ ಬೆಂಗೇರಿಯ ಗ್ರಾಮದಲ್ಲಿ ದ್ಯಾಮವ್ವ ದುರ್ಗವ್ವ ದೇವಸ್ಥಾನದಲ್ಲಿ ಗಿರಿಜಾ ಕಲ್ಯಾಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು ದೇವಸ್ಥಾನದ ವತಿಯಿಂದ. ಆ ಕಾರ್ಯಕ್ರಮಕ್ಕೆ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಸಾಗ್ತು. ಸುತ್ತಮುತ್ತಲೂ ಇರುವಂಥ ಎಲ್ಲ ಭಕ್ತಾದಿಗಳು ಆ ದೇವಸ್ಥಾನದಲ್ಲಿ ಪಾಲ್ಗೊಂಡಿದ್ರು. ಆ ಕಲ್ಯಾಣ ಹೇಗಿತ್ತಂದರೆ, ನಾವು ಶಿವ ಪಾರ್ವತಿ ಕಲ್ಯಾಣನ ನೋಡೋಕ್ಕಾಗಿರಲಿಲ್ಲ. ಕೇಳ್ತಿದ್ವಿ, ಅಜ್ಜಿ ಅಜ್ಜ ಬಾಯಿಂದ ಕತೆಗಳಾಗಿ ಕೇಳ್ತಿದ್ವಿ. ಅದನ್ನ ಹಾಗೆ ಫಿಲ್ಮ್ಗಳಲ್ಲಿ ನೋಡಿರ್ತೀವಿ. ಫಿಲ್ಮೇ ಬೇರೆ, ನಿಜವಾಗ್ಲಿ ನಾವು ಸಮಕ್ಷಮ ನೋಡೋದೇ ಬೇರೆ. ನಿನ್ನೆ ಒಂದು 7 ಗಂಟೆಯಿಂದ ಸ್ಟಾರ್ಟ್ ಆಗಿರೋಂಥ ಆ ಕಾರ್ಯಕ್ರಮ 9:30 ಮಟನೂ ಆ ಕಾರ್ಯಕ್ರಮ ಆಗಿದೆ. ಅದು ಪೂರ್ತಿ ಮದುವೆ ಶಾಸ್ತ್ರಗಳು ಏನಿರ್ತವೆ ಎಲ್ಲ ಮದುವೆ ಶಾಸ್ತ್ರಗಳನ್ನು ಅವರು ಇದು ಮಾಡಿದ್ರು, ಅದರಲ್ಲಿ ಅಳವಡಿಸ್ಕೊಂಡ್ರು. ಅರ್ಶಿನ ಶಾಸ್ತ್ರ, ಬೀಸೋ ಕುಟ್ಟೋ ಶಾಸ್ತ್ರ, ಮತ್ತು ಪರಮೇಶ್ವರನಿಗೆ ವರದಕ್ಷಿಣೆಯಾಗಿ ಪಾರ್ವತ ರಾಜ ತನ್ನ ಕೈಯಲಾಗಿದ್ದ ವಸ್ತುಗಳನ್ನು ಸಮರ್ಪಣೆ ಮಾಡಿದ್ದು, ಈ ಹಳೆ ಶಾಸ್ತ್ರಗಳು ಏನಿದಾವೆ ಎಲ್ಲವನ್ನು ಯಥಾವತ್ತಾಗಿ ನಮಗೆ ಈಗಿನ ಜನ್ರೇಷನಲ್ಲಿ ಫಾಸ್ಟ್ ಮದುವೆಗಳು ಒಂದಿನ ಎರಡು ದಿನದ್ದು, ಆದರೆ ಹಿಂದೆ ಹೇಗೆ ಮದುವೆ ಶಾಸ್ತ್ರಗಳು ಎಷ್ಟು ವಿಜೃಂಭಣೆಯಿಂದ ಎಷ್ಟು ಅದ್ಧೂರಿಯಾಗಿ ಸಾಕ್ತಿದ್ರು ಅನ್ನೋದನ್ನ ತುಂಬ ವಿವರಣೆಯಾಗಿ ತೋರಿಸಿದ್ರು. ಅದು ಈಗ ಈ ಹಿಂದಿನ ಕಾಲದ್ದಲ್ಲ, ಋಷಿಮುನಿಗಳು ದೇವಾನ್ ದೇವತೆಗಳ ಕಾಲದಿಂದನೂ ಮದುವೆ ಶಾಸ್ತ್ರ ಅಂದರೆ ಈ ರೀತಿಯಾಗಿ ಮಾಡ್ಕೊಂಡು ಬಂದಿರೋದನ್ನ ನಮಗೆ ನಿನ್ನೆ ತೋರಿಸ್ಕೊಟ್ರು. ನಮಗೂ ಇವೆಲ್ಲ ನೋಡಿ ಬಹಳ ಖುಷಿ ಅನ್ನಿಸ್ತು. ನಿಜವಾಗ್ಲೂ ದೇವಿ ಸಾಕ್ಷಾತ್ ಪಾರ್ವತಿ ಮತ್ತು ಪರಮೇಶ್ವರನ ಕಲ್ಪನೆಗಳು ನಮ್ಮ ಕಣ್ಣೆದುರಿಗೆ ಬಂದಂಗಾಯ್ತು. ಆ ಮೂರ್ತಿಗಳು ನೋಡಿದ್ರು ಹಾಗೆ ಖುಷಿ ಅನ್ನಿಸ್ತಾ ಇತ್ತು. ಆ ಕಾರ್ಯಕ್ರಮ ನಡೆಸ್ಕೊಟ್ಟಂಥ ಭಟ್ರು ಬಹಳ ಚೆನ್ನಾಗಿ ಮಾಡಿಕೊಟ್ರು. ಆ ಹಾಡು ಗೀಡಲ್ಲಿ ಅವ್ರು ಪಾಲ್ಗೊಂಡಿದ್ದ ರೀತಿ, ಆ ಖುಷಿಯಾಗಿ ದೇವರ ಧ್ಯಾನದಲ್ಲಿ ಮುಳುಗ್ದಾಗ ಹೇಗೆ ತನ್ನನ್ನು ತಾವು ಮರೆತು ಅದು ಆ ಇದರಲ್ಲಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ, ಹಾಗೆ ಪಾಲ್ಗೊಂಡು ಅದು ನೋಡೋರ್ಗೂ ಅಷ್ಟು ಭಕ್ತಿಪೂರ್ವಕವಾಗಿ ಇದು ನಿಜವಾಗ್ಲೂ ದೇವ್ರ ಮದುವೆ ನಡೀತಾ ಇದೆ ಅನ್ನೋ ಒಂದು ಫೀಲ್ ಬರೋ ಹಾಗೆ ಅವ್ರು ಮಾಡಿದ್ರು. ತುಂಬ ವಿಜೃಂಭಣೆ ಆಯಿತು. ಅದಾದಮೇಲೆ ಪ್ರಸಾದ ಸೇವೆ ಇತ್ತು. ಮದುವೆ ಆದ ನಂತರ ಊಟ, ಸಿಹಿ ಊಟ ಇತ್ತಲ್ಲ, ಆ ಥರ ಸಿಹಿ ಊಟ ಇತ್ತು. ಎಲ್ಲ ಊಟ ಮಾಡಿ ಭಾಳ ಜನ ಸೇರಿದ್ರು. ಸ್ವಲ್ಪ ಜಾಗದ ಇದಾಯಿತು, ಮುಂದಿನ ವರ್ಷ ಸ್ಟೇಜ್ ಹಾಕಿ ಮಾಡ್ರಿ ಅಂತ ಎಲ್ಲ ಹೇಳಿದ್ರು. ಭಾಳ ಚೆನ್ನಾಗಿ ಮಾಡಿಕೊಟ್ರು. ಖುಷಿ ಅನ್ನಿಸ್ತು ನೋಡಿದ ತಕ್ಷಣ.
ವರ್ಷದ ಗಿರಿಜಾ ಕಲ್ಯಾಣ ಮಹೋತ್ಸವವು ಭಕ್ತರಿಗೆ ಆತ್ಮೀಯ
ನಿಮ್ಮ ಹೆಸರು?
ನನ್ನ ಹೆಸರು ಮಂಗಳಾ ಶ್ರೀಧರ್ ಬನಖಂಡೆ ಅಂತ.
ಅನುಭವ ನೀಡುವ ರೀತಿಯಲ್ಲಿ ಸಾಂಪ್ರದಾಯಿಕತೆಯಿಂದ ಕೂಡಿದ ಆಚರಣೆಯಾಗಿ ಮನಮುಟ್ಟಿದೆ.
ನಾವು ಮೂಲತಃ ಗುಡಿಗೇರಿಯವರು.